ಮುದ್ದುರಾಮನ ಕೊನೆಯ ಅವತಾರ, 10ನೆಯ ಅವತಾರ, ಮುದ್ದುರಾಮನ ನಿಲುವು. <laughs> ನಿನ್ನೆ 1ನೆಯ ಪ್ರಕರಣ ಬದುಕು ಸುಮಧುರ ಗಾನ ನಿನ್ನೆ ವಾಚಿಸಿದ್ದೇನೆ ಎಷ್ಟೋ ಚೌಪದಿಗಳನ್ನು. ಆದರೆ ಒಂದು ನಾನು ನಿನ್ನೆ ಮರೆತು ಬಿಟ್ಟೆ. ಏನದು? ಮುದ್ದುರಾಮನ ನಿಲುವು. ಈ ನಿಲುವು ಶಬ್ದದ ಒಂದು ಅರ್ಥ ಆಶ್ಚರ್ಯ. ಕನ್ನಡದ ಒಂದು ಶಬ್ದಾರ್ಥಗಳು, ಕನ್ನಡದ ಭಾಷೆಯ ಒಂದು ಸುಂದರತೆ ನೋಡಿ. ನಿಲವು, ನಿಲುವು, ಲ ಅಕಾರ, ನಿಲವು, ನಿಲುವು ಎರಡೂ ಶಬ್ದಗಳು ಇವೆ. ಇವುಗಳ ಮುಖಾಂತರ ಹುಟ್ಟಿದ ಇನ್ನೂ ಅನೇಕ ಶಬ್ದಗಳು ಉಂಟು. ಇಲ್ಲೇ ಪೂಜ್ಯ ಶಿವಪ್ಪನವರು ಮುದ್ದುರಾಮನ ನಿಲುವು ಅಂತ ಉಪಯೋಗ ಮಾಡಿದ್ದಾರೆ. ಈ ನಿಲುವು ಅಂದರೆ ಏನಪ್ಪ ಅಂತಂದರೆ, ಈ ನಿಲುವು ಏನು ಹೇಳ್ತದ ಅಂದ್ರೆ ಒಂದು ಘನತೆಯನ್ನು ಹೇಳ್ತದ. ಘನತೆ, ವ್ಯಕ್ತಿಗೆ ಇರಬೇಕಾದಂಥ ಘನತೆ, ಔನ್ನತ್ಯ, ಅಭಿಪ್ರಾಯ, ಅಭಿಮತ, ಧೋರಣೆ ಏನದಪ್ಪ? ಈ ಸಂಪೂರ್ಣ ಈ 10ನೆಯ ಅವತಾರದಲ್ಲಿ ಒಬ್ಬ ವ್ಯಕ್ತಿಗೆ ಇರಬೇಕಾದಂಥ ಈ ಅಪೂರ್ವ ಗುಣಗಳ ಒಂದು ಚೌಪದಿಗಳು. ಎಷ್ಟು ಚೌಪದಿಗಳಿವೆ ಇಲ್ಲಿ? ಅಷ್ಟೂ ಚೌಪದಿಗಳು ಈ ಘನತೆಯನ್ನು, ಔನ್ನತ್ಯವನ್ನು, ಅಭಿಪ್ರಾಯವನ್ನು ಬಿಂಬಿಸ್ತಾವ ಅಂತ ಹೇಳ್ತದೆ. ಅದಕ್ಕೆ ಮುದ್ದುರಾಮನ ನಿಲುವು, ಗೊತ್ತು ಗುರಿಗಳು ಅಂತೂ ಅನ್ಬೋದು ನಾವು, ಧೋರಣೆನೂ ಅಂತ ಅನ್ಬೋದು. ಈ ರೀತಿ ಅಂಗೀಕರಿಸೋದು ಬಹಳ ಚೆನ್ನಾಗಿದೆ. ಈಗ ನಾನು ಪ್ರಾರಂಭ ಮಾಡ್ತೇನೆ. ನಿನ್ನೆ ಕೆಲವು ಬಿಟ್ಟ ಚೌಪದಿಗಳು ಅವ ನನ್ನ ಹತ್ರ. ಈ ಹಿಂದಿನ ಬದುಕು ಸುಮಧುರ ಗಾನದೊಳಗೆ ನಾನು ವಾಚಿಸಲಿಲ್ಲ, ನಾನು ಆಯ್ದ ಚೌಪದಿಗಳನ್ನು ವಾಚಿಸಲಿಲ್ಲ. ಅವನು ಹೇಳ್ತೇನೆ. ಎದೆಗೆ ಹಿತ ತಂದವರ ನೆನೆಯುವೆವು ಮನಸಾರೆ, ಆಹಾ, ಅಡ್ಡಿ ಬರುವುದು ಆಗ ಏನೋ ಬಿಗುಮಾನ, ಮೋಹನಕ್ಕೆ ಕಿವಿ ಮುಚ್ಚಿ ಕಾನಡಕ್ಕೆ ಸಾಗುವೆವು. ರಾಗಗಳದು. ಇದು ಬದುಕು ಇದು ಒಗಟು ಮುದ್ದು ರಮ, ಕಾಳು ಮಣ್ಣಿನ ಹಂಗು, ಹಣ್ಣು ತರುವಿನ ಹಂಗು, ಹಾಲು ಗೋವಿನ ಹಂಗು, ರಾಗದನಿ ಹಂಗು. ಅವುಗಳ ದಯೆಯಲ್ಲಿದ್ದದಿದೆಲ್ಲ. ನಾವು ಅವುಗಳ ಕರುಣೆಯಲ್ಲವ. ನಾಳೆ ಇಂದಿನ ಹಂಗು, ಒಂದು ಒಂದರ ಹಂಗು, ಬಾಳೇ ಜೀವನ, ಬಾಳೇ ದೇವನ ಹಂಗು ಮುದ್ದು ರಾಮ. ಇದೆ ಒಮ್ಮೆ ಬಾಳಿನಲ್ಲಿ ಮಂದಾರ ಸೌಗಂಧ, ಇದೆ ಒಮ್ಮೆ ಅಗಲಿಕೆಯ ಯಕ್ಷ ಪರಿತಾಪ, ಇದೆ ಮತ್ತೆ ಕಲ್ಪನೆಯ ಜನುಮ ಜನುಮದ ಕನಸು, ಇದೆ ಜೀವದಲೆ ಲೀಲೆ ಮುದ್ದು ರಾಮ. ಹಗಲಿರುಳ ಬರಿ ಪಯಣ ನೆನವ ಕೊನೆ ನೆಲೆಯಲ್ಲ, ಬಾಳ ಗೌರವದಲ್ಲೇ ಸಂಕಲ್ಪ ಸಿದ್ಧಿ. ಜೀವನವನ್ನು ಗೌರವಿಸಬೇಕು, ಅಂತಹದೇ ಸಂಕಲ್ಪವನ್ನು ನಾವು ಮಾಡಬೇಕು ಅಂತ ಹೇಳ್ತಾನೆ ಮುದ್ದುರಾಮಿಲೆ. ಆತ್ಮದರಿವಿನ ದಾರಿ ಹೊಣೆಯ ವಿಮುಖತೆಯಲ್ಲ. ಅದ್ಭುತವಾದ ಲೈನ್. ನಾವು ಜೀವನದಿಂದ ವಿಮುಖರಾಗಕೂಡದು. ಎದಕ್ಕೆ? ಆತ್ಮ ಸಾಕ್ಷಾತ್ಕಾರ ಮಾಡ್ತೇನೆ, ನಾನು ಅಧ್ಯಾತ್ಮದತ್ತ ಹೋಗ್ತೇನೆ, ಅಲ್ಲಿ ಹೋಗ್ತೇನೆ, ಅಲ್ಲಿ ಹೋಗ್ತೇನೆ ಅಂದು ಸಂಸಾರವನ್ನು ಮರಿಬಾರ್ದು. ಮಕ್ಕಳು, ಮರಿ, ಹೆಂಡತಿ ಇದನ್ನೆಲ್ಲ ಬಿಡಬಾರ್ದು. ಆತ್ಮದರಿವಿನ ದಾರಿ ಹೊಣೆಯ ವಿಮುಖತೆಯಲ್ಲ, ನಿಜ ಬೆಳಕೆ ಬಾಳ ಗುರಿ ಮುದ್ದು ರಾಮ. ಈಗ ಎರಡನೆಯ ಪ್ರಕರಣ, ಭಾವದಂತಿದೆ ಬದುಕು. ಈ ಶಿರೋನಾಮೆ ಇದು, ಭಾವದಂತಿದೆ ಬದುಕು. 116 ಚೌಪದಿಗಳು ಇಲ್ಲುಂಟು. ಅದ್ಭುತ. ಭಾವದಂತಿದೆ ಬದುಕೋದು, ನಾನು ಬೆಳಗಂತ ತಿಳ್ಕೊಂಡಿದ್ದೆ, ತಪ್ಪು. ಭಾವದಂತಿದೆ ಬದುಕು. ಈ ಭಾವ ಶಬ್ದನ ಆಶ್ಚರ್ಯಕರ ಶಬ್ದ ಸರ್. ಇದು ದೇಶಿ ಶಬ್ದನೂ ಹೌದು. ಈ ದೇಶಿ ಶಬ್ದದಲ್ಲಿ ಏನು ಮಜಾ ಅದ ಅಂದ್ರೆ ಬರೇ ಸಂಬಂಧಗಳು. ಸೋದರಿಯ ಗಂಡ, ಗಂಡನ ಅಣ್ಣ, ಸೋದರ ಮಾವನ ಮಗ, ಹೆಂಡತಿಯ ಅಣ್ಣ, ಸೋದರತ್ತೆಯ ಮಗ, ಈ ಕನ್ನಡದ ದೇಶಿ ಶಬ್ದದ ಅರ್ಥ. ಆದರೆ ಸಂಸ್ಕೃತದಲ್ಲಿ ಭಾವ ಈ ಶಬ್ದಕ್ಕೆ ಅಪಾರವಾದ ಅರ್ಥ ಇದೆ. ಅಪಾರವಾದ ಅರ್ಥ. ಎಷ್ಟೊಂದು ಅಪಾರ ಇರುವಿಕೆ, ಅಸ್ತಿತ್ವ, ಸ್ವರೂಪ, ಮನೋಧರ್ಮ, ಭಾವನೆ, ಚಿತ್ತವೃತ್ತಿ. ಭಾವ ಅಂದ್ರೆ ಚಿತ್ತವೃತ್ತಿ. ಅಬ್ಬ, ಎಷ್ಟೊಂದು ಅದ್ಭುತವಾದ ಅರ್ಥದಂದ್ರೆ. ಆಮೇಲೆ ಈ ಶೃಂಗಾರ ರಸವನ್ನುಂಟು ಮಾಡುವಂಥದ್ದು ಭಾವ. ಆಮೇಲೆ 60 ಸಂವತ್ಸರಗಳಲ್ಲಿ ಒಂದರ ಹೆಸರು ಭಾವ. ಆಮೇಲೆ 9 ಎಂಬ ಸಂಖ್ಯೆಯ ಹೆಸರು ಭಾವ. ಆಮೇಲೆ ಜ್ಯೋತಿಷ್ಶಾಸ್ತ್ರದಲ್ಲಿ ಅಂತೂ ಅಪಾರವಾದ. ಆಮೇಲೆ ಭಾವ ಶಬ್ದವನ್ನು ಹೊಂದಿಕೊಂಡಂಥ ಅಪಾರವಾದಂಥ ಶಬ್ದಗಳಿವೆ. ಭಾವಗೀತೆ, ಭಾವಜೀವಿ, ಭಾವಶುದ್ಧಿ, ಭಾವಸಮಾಧಿ, ಭಾವಾರ್ಥ, ಭಾವಾವೇಶ, ಭಾವಕ. ಈ ರೀತಿ ಅದ್ಭುತವಾದಂಥ ಶಬ್ದಗಳನ್ನು ನಾವು ಈ ಶಬ್ದ ಜೋಡಿ ಜೋಡಿಸ್ತೇವೆ. ಇಲ್ಲಿ ಶಿವಪ್ಪನವರು, ಪೂಜ್ಯ ಶಿವಪ್ಪನವರು ಭಾವದಂತಿದೆ ಬದುಕು ಅಂದ್ರೇನು? ಭಾವ ಇರುವಿಕೆ, ನಾವು ಹೆಂಗಿರ್ತೇವೋ ಹಂಗೆ ಇರ್ತದೆ ಬದುಕು. ಅಸ್ತಿತ್ವ, ಸ್ವರೂಪ, ಅಭಿಪ್ರಾಯ, ಮನಸ್ಸು, ಚಿತ್ತ ಅಲ್ಲ. ನಾನು ಪ್ರಾರಂಭ ಮಾಡ್ತೇನೆ ಕೆಲವು ವಚನಗಳನ್ನು. ನೇಮ ಒಂದೇ ತತ್ವ ಈ ವಿಶ್ವತಳದಲ್ಲಿ, ನ್ಯಾಯಬಾಳಿನ ಆತ್ಮ ಅದರ ಸೌಂದರ್ಯ, ರುಜುಮಾರ್ಗ ಆಂತರಿಕ ಉನ್ನತಿಯ ಪ್ರೇರಣೆಯು ಭಾವದಂತಿದೆ ಬದುಕು ಮುದ್ದು ರಮ. ಕೇಳುವೆವು ನೂರೊಂದ ಮರೆಯುವೆವು ಮರುದಿನವೇ, ಹಾಡುವೆವು ಪಲ್ಲವಿಯ ಗೊಣಗುವೆವು ಮತ್ತೆ, ಎರೆಯುವೆವು ಜಲಮರಕೆ ಕಡಿಯುವೆವು ನೋವಿರದೆ, ವಿಪರ್ಯಾಸವು ಬದುಕು ಮುದ್ದು ರಮ. ಮಿತವಾದ ಆಹಾರ, ಒಂದು ಉಪದೇಶ, ಅದ್ಭುತವಾದ ಉಪದೇಶವನ್ನು ಮಾಡ್ತಾ ಇದ್ದಾರೆ ಮುದ್ದುರಾಮಿಲೆ. ಮಿತವಾದ ಆಹಾರ, ಸರಿ ನಿದ್ದೆ, ವ್ಯಾಯಾಮ, ಕಾಲಬದ್ಧತೆಯಿಂದ ಬದುಕು ಸುಂದರವೋ. ಕೆಡಕ ನೆನೆಯದ ಮನಸ್ಸೆ ಜೀವಿತಕ್ಕೆ ಸರಿ ಶ್ರುತಿಯೋ. ಅಹಹಹ, ಕೆಡಕ ನೆನೆಯದ ಮನಸ್ಸೆ ಜೀವಿತಕ್ಕೆ ಸರಿ ಶ್ರುತೆಯೋ, ಮಿಡಿವ ವೀಣೆಯೋ ಬಾಳು ಮುದ್ದು ರಮಂ. ಬಾಳು ಸುಂದರ ಗೀತೆ ಅದ ಹಾಡುವವ ನೀನೇ, ಯಾವ ಧಾಟಿಯೋ ನಿನದು ಅದರಂತೆ ರಾಗ, ಬೆರಸಿದರೆ ಕಾನಡವ ಸುಮನ ಮಧುಮತಿಯಲ್ಲಿ, ಮೀಟದಿರು ಅಪಶ್ರುತಿಯ ಮುದ್ದು ರಮಾಂ.
ಯಾರೇ ಏರಲಿ ಬಿಡಲಿ ಮುಂದೆ ಸರಿವುದು ಬಂಡಿ, ಏರಿದವರಿಳಿದು ಕೆಲರೇರುವರು ತಿರುಗಿ. ತಲುಪಿದರೆ ನಿಲ್ದಾಣ ಎಲ್ಲ ಇಳಿಯಲೇಬೇಕು, ಪಯಣ ಲೀಲೆಯೋ ಬಾಳು ಮುದ್ದು ರಾಮ. ಜಗದಾಗು ಹೋಗುಗಳ ಚಿತ್ರಗಳ ಕಂಡೊಮ್ಮೆ ಸಾಕೆನಿಸಿದಾಗ ಮೌನದೊಳಮನೆ ಸೇರು. ಧ್ಯಾನಸ್ಥ ಹೃದಯದಲ್ಲಿ ಆನಂದ ಚಿಲುಮೆಯಿದೆ, ಬಾಳ ಕೌಶಲ ಯೋಗ ಮುದ್ದು ರಾಮ. ಮಾತು ಮೆದುತನದಿಂದ ಹೊರಹೊಮ್ಮಿದಾಗಷ್ಟೆ ಅನುಭವದ ಮೂಸೆಯಲಿ ಅಂದದ ಪರಂಜಿ. ಮಾಹಿತಿಯ ಮೆದೆಯಲ್ಲಿ ಸೂಕ್ಷ್ಮತೆಯ ತೆನೆಯಿಲ್ಲ, ಕಾವ್ಯವಾಗಲಿ ಬಾಳು ಮುದ್ದು ರಾಮ, ಕಾವ್ಯವಾಗಲಿ ಬಾಳು ಮುದ್ದು ರಾಮ. ಮತ್ತೆ ನಾಳೆ.